ಎರಡು ಕಣ್ಣನ್ನು ಮುಚ್ಚಿ ಸಂಪೂರ್ಣ ನಿಮ್ಮ ಬೆನ್ನ ಹುರಿ ನೇರವಾಗಿರಲಿ. ಎರಡು ಕಣ್ಣನ್ನು ಮುಚ್ಚುತ್ತಾ ನಿಮ್ಮ ಒಳಬರುವ ಉಸಿರು ಮತ್ತು ಹೊರ ಹೋಗುವ ಉಸಿರನ್ನು ಗಮನಿಸಿ. ನಿಧಾನವಾದ ಮತ್ತು ಸುದೀರ್ಘವಾದ ಉಸಿರಾಟಗಳನ್ನು ತೆಗೆದುಕೊಳ್ಳಿ. ಇದೀಗ 5 ಸಲ ಓಂಕಾರವನ್ನು ಹೇಳೋಣ. ಓಂ.
ಇಡೀ ನಿಮ್ಮ ಶರೀರದಲ್ಲಿ ಓಂಕಾರದ ಸ್ಪಂದನೆಯನ್ನು ಗಮನಿಸಿ. ಸಂಪೂರ್ಣ ನಿಮ್ಮ ತಲೆಯ ಭಾಗ, ಭ್ರುಕುಟಿಯ ಭಾಗ, ಕಂಠದ ಭಾಗ, ಹೃದಯದ ಭಾಗ, ನಾಭಿಯ ಭಾಗ, ಎರಡು ಅಂಗೈಗಳು, ನಿಮ್ಮ ಎರಡು ಅಂಗಾಲುಗಳು ಓಂಕಾರದ ಸ್ಪಂದನೆ ಮಾಡುತ್ತಿರುವುದನ್ನು ಗಮನಿಸಿ. ನಿಮ್ಮ ಇಡೀ ಶರೀರವೀಗ ಓಂಕಾರದ ಸ್ಪಂದನೆಯನ್ನು ಮಾಡುತ್ತಿರುವುದನ್ನು ಸಂಪೂರ್ಣ ಗಮನಿಸಿ. ಇದೀಗ ನಿಮ್ಮ ಸಂಪೂರ್ಣ ಶರೀರವನ್ನು ಸಡಿಲಗೊಳಿಸುತ್ತಾ ಬನ್ನಿ. ನಿಮ್ಮ ಎರಡೂ ಪಾದಗಳನ್ನು ಸಡಿಲಗೊಳಿಸಿ. ಯಾವುದೇ ಬಿಗುವಿಲ್ಲದಂತೆ ಸಂಪೂರ್ಣ ಹಗುರಗೊಳಿಸಿ. ಮೊಳಕಾಲಿನವರೆಗೂ ಬನ್ನಿ ಸಡಿಲಗೊಳಿಸುತ್ತಾ. ತೊಡೆಯ ಭಾಗಕ್ಕೆ ಬನ್ನಿ. ಶರೀರದ ಸೂಕ್ಷ್ಮ ಭಾಗಗಳನ್ನು ಸಡಿಲಗೊಳಿಸಿ. ನಿಮ್ಮ ಹೊಟ್ಟೆಯ ಭಾಗ, ಹೃದಯದ ಭಾಗವು ಸಡಿಲಗೊಳಿಸುತ್ತಾ ಮೇಲೆ ಮೇಲೆ ಬನ್ನಿ, ಮೇಲೆ ಬನ್ನಿ. ನಿಮ್ಮ ಸೊಂಟದ ಭಾಗ, ಬೆನ್ನಿನ ಭಾಗವು ಸಡಿಲಗೊಳಿಸುತ್ತಾ ಮೇಲೆ ಬನ್ನಿ. ಎರಡೂ ಭುಜಗಳು ಸಡಿಲಗೊಳಿಸಿ. ಭುಜದಿಂದ ಬೆರಳಿನವರೆಗೂ ಸಹ ಶರೀರವನ್ನು ಸಡಿಲಗೊಳಿಸುತ್ತಾ ಬನ್ನಿ. ನಿಮ್ಮ ಕಂಠದ ಭಾಗ ಸಡಿಲಗೊಳಿಸಿ. ನಿಮ್ಮ ಬಾಯಿ, ಮೂಗು, ಕಣ್ಣು, ಕಣ್ಣ ರೆಪ್ಪೆಗಳು, ಹಣೆಯ ಭಾಗ, ಎರಡೂ ಕಿವಿಗಳು ಸಡಿಲಗೊಳಿಸಿ.
ಸಂಪೂರ್ಣ ನಿಮ್ಮ ತಲೆಯ ಭಾಗ ಸಡಿಲಗೊಳಿಸಿ. ಇದೀಗ ನೀವು ಸಂಪೂರ್ಣ ಸಡಿಲಗೊಂಡಿದ್ದೀರಿ, ಸಂಪೂರ್ಣ ಹಗುರಗೊಂಡಿದ್ದೀರಿ. ಇದೀಗ ನೀವು ನಿಮ್ಮ ಮನೋಮಯ ಕೋಶದೊಂದಿಗೆ ಒಂದು ಬೆಳಕಿನ ಶರೀರದೊಂದಿಗೆ ನೀವು ಹೊರಬರುತ್ತಿದ್ದೀರಿ. ಸಾಕಾರ ಶರೀರದಿಂದ ಸೂಕ್ಷ್ಮ ಶರೀರದೊಂದಿಗೆ ನೀವೀಗ ಹೊರಗೆ ಬಂದಿದ್ದೀರಿ. ನಿಶ್ಚಿಂತವಾಗಿ ಕುಳಿತಿರುವ ನಿಮ್ಮ ಸಾಕಾರ ಶರೀರವನ್ನು ಗಮನಿಸಿ. ಇದೀಗ ನಿಮ್ಮ ಶರೀರವನ್ನು ಗಮನಿಸುತ್ತಾ ನೀವೀಗ ಹೊರಗೆ ಬರುತ್ತಿದ್ದೀರಿ. ಇದೀಗ ನೀವು ನಿಮ್ಮ ಮನೆಯ ಹೊರಗೆ ಬರುತ್ತಾ ಆಕಾಶದ ಕಡೆಗೆ ಹಾರುತ್ತಾ ಹಾರುತ್ತಾ ಒಂದು ಸುಂದರವಾದ ಉದ್ಯಾನವನದಲ್ಲಿ ಬಂದಿದ್ದೀರಿ. ಆ ಉದ್ಯಾನವನದ ಸುಂದರವಾದ ಪ್ರಕೃತಿಯನ್ನು ಗಮನಿಸಿ. ಜುಳು ಜುಳು ಹರಿಯುವ ಜಲಧಾರೆ, ಚಿಲಿಪಿಲಿ ಓದುವ ಹಕ್ಕಿಗಳು, ಮೂಡಣದಲ್ಲಿ ನೇಸರನ ಆಗಮನ, ಪ್ರಕೃತಿಯ ರಮ್ಯತೆಯನ್ನು ಗಮನಿಸುತ್ತಾ ಇದೀಗ ನಿಮ್ಮ ಎದುರಿಗೆ ಭೂಮಿಯಿಂದ ಆಕಾಶದ ಕಡೆಗೆ ಮೆಟ್ಟಿಲುಗಳು ನಿರ್ಮಾಣವಾಗಿರುವುದನ್ನು ಗಮನಿಸಿ. ಬಂಗಾರದ ಮೆಟ್ಟಿಲುಗಳು ಇದೀಗ ನಿಮ್ಮ ಎದುರಿಗೆ ತನ್ನಿಂದ ತಾನೇ ನಿರ್ಮಾಣವಾಗಿವೆ. ನೀವೀಗ ಆ ಮೆಟ್ಟಿಲುಗಳನ್ನು ಹತ್ತುತ್ತಾ ಆಕಾಶದ ಕಡೆಗೆ ನಡೆಯಿರಿ. 1, 2, 3, 4, 5, 6, 7, 8, 9, 10. ಇದೀಗ ನೀವು ಸಂಪೂರ್ಣ ಆಕಾಶಕ್ಕೆ ಬಂದಿದ್ದೀರಿ. ಇದೀಗ ನಿಮ್ಮ ಎದುರಿಗೆ ಒಂದು ದೊಡ್ಡ ಬಂಗಾರದ ಮಹಾದ್ವಾರವಿದೆ. ಆ ಸುವರ್ಣದ ದ್ವಾರವೀಗ ತನ್ನಿಂದ ತಾನೇ ತೆರೆದುಕೊಂಡಿದೆ. ನೀವೀಗ ಒಳಗೆ ಪ್ರವೇಶ ಮಾಡಿ. ಇದೀಗ ನೀವೊಂದು ಅರಮನೆಗೆ ಬಂದಿದ್ದೀರಿ. ಬಂಗಾರದ ಅರಮನೆಯೊಳಗೆ ನೀವೀಗ ಪ್ರವೇಶವಾಗಿದ್ದೀರಿ. ಸಂಪೂರ್ಣ ಅರಮನೆಯನ್ನು ಗಮನಿಸಿ. ಆ ವೈಭವವನ್ನು ಗಮನಿಸಿ. ಇದೀಗ ನಿಮ್ಮ ಎದುರಿಗೆ ಒಂದು ದೊಡ್ಡ ಸಿಂಹಾಸನವಿದೆ. ಆ ಸಿಂಹಾಸನದ ಮೇಲೆ ನಿಮ್ಮ ತಾಯಿ ತಂದೆ ಇಬ್ಬರೂ ಕುಳಿತುಕೊಂಡಿದ್ದಾರೆ. ನೀವೀಗ ಅವರ ಹತ್ತಿರ ಹೋಗಿದ್ದೀರಿ. ಅವರ ಮುಖದಲ್ಲಿರುವ ಖುಷಿಯನ್ನ ಗಮನಿಸಿ. ಇದೀಗ ನೀವು ಒಂದು ಬಂಗಾರದ ತಟ್ಟೆಯಲ್ಲಿ ಅವರಿಬ್ಬರ ಪಾದಗಳನ್ನಿಡುತ್ತಾ ಅಭಿಷೇಕ ಮಾಡುತ್ತಿದ್ದೀರಿ. ಸಕಲ ವೈಭವದಿಂದ ನೀವೀಗ ಅವರಿಗೆ ಪೂಜೆಯನ್ನ ಸಲ್ಲಿಸುತ್ತಿದ್ದೀರಿ. ತೀರಿಸಲಾಗದ ಋಣ ಹೆತ್ತವರ ಋಣ. ಆ ಋಣಭಾರವನ್ನು ನೀವೀಗ ತೀರಿಸುವ ಸಣ್ಣ ಪ್ರಯತ್ನವನ್ನು ಮಾಡುತ್ತಿದ್ದೀರಿ. ಇದೀಗ ಅವರಿಬ್ಬರ ದಿವ್ಯ ಹಸ್ತಗಳು ನಿಮ್ಮ ತಲೆಯ ಮೇಲಿರುವುದನ್ನು ಗಮನಿಸಿ. ನಿಮ್ಮ ಸರ್ವ ಕನಸುಗಳೆಲ್ಲವೂ ನನಸಾಗಲಿ ಎಂದು ನಿಮ್ಮ ತಂದೆ ತಾಯಿಗಳು ನಿಮಗೆ ಆಶೀರ್ವಾದ ಮಾಡುತ್ತಿದ್ದಾರೆ. ಆ ಸ್ಪರ್ಶವನ್ನು ಗಮನಿಸಿ. ನಿಮ್ಮ ಕಂಗಳಲ್ಲಿ ಜಲಧಾರೆ ಹರಿಯುತ್ತಿದೆ. ನಿಮ್ಮ ತಾಯಿ ನಿಮಗೆ ಅಪ್ಪಿಕೊಂಡು ಧೈರ್ಯ ಹೇಳುತ್ತಿದ್ದಾಳೆ. ನಿಮ್ಮ ತಂದೆ ನಿಮಗೆ ನಿರ್ಭಯತೆಯನ್ನು ನೀಡುತ್ತಿದ್ದಾರೆ. ಆ ಎರಡೂ ಚೇತನ ಶಕ್ತಿಗಳೀಗ ನಿಮಗೆ ಆಶೀರ್ವಾದ ನೀಡುತ್ತಿದ್ದಾರೆ.
ನೀವೀಗ ಸಂಪೂರ್ಣ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಿದ್ದೀರಿ. ಇದೀಗ ನೀವು ಮತ್ತೊಮ್ಮೆ ಮೊಗದೊಮ್ಮೆ ಅವರ ಚರಣಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ ಅವರಿಗೆ ಧನ್ಯತಾ ಭಾವವನ್ನು ಪ್ರಕಟಿಸುತ್ತಿದ್ದೀರಿ. ಈ ಜನ್ಮಕ್ಕೆ ಕಾರಣೀಕರ್ತರಾದ ಆ ದಿವ್ಯ ಶಕ್ತಿಗಳಿಗೆ ಧನ್ಯವಾದವನ್ನು ಸಮರ್ಪಿಸುತ್ತಾ ಇದೀಗ ನೀವು ನಿಧಾನಕ್ಕೆ ಆ ಅರಮನೆಯಿಂದ ಹೊರಗೆ ಬರುತ್ತಿದ್ದೀರಿ. ಹಾಗೇ ಹೊರಗೆ ಬನ್ನಿ, ಹಾಗೆ ಹೊರಗೆ ಬನ್ನಿ. ಇದೀಗ ನಿಮ್ಮ ಎದುರಿಗೆ ಆಕಾಶದಿಂದ ಭೂಮಿಯ ಕಡೆಗೆ ಮೆಟ್ಟಿಲುಗಳಿರುವುದನ್ನು ಗಮನಿಸುತ್ತಾ ಹಾಗೆ ಕೆಳಗೆ ಬನ್ನಿ. 10, 9, 8, 7, 6, 5, 4, 3, 2, 1. ನೀವೀಗ ಸಂಪೂರ್ಣ ಕೆಳಗೆ ಬಂದಿದ್ದೀರಿ, ಸಂಪೂರ್ಣ ಕೆಳಗೆ ಬಂದಿದ್ದೀರಿ. ಇದೀಗ ನೀವು ಹಾರುತ್ತಾ ಹಾರುತ್ತಾ ನಿಮ್ಮ ಸಾಕಾರ ಶರೀರದೊಳಗೆ ಬಂದು ಪ್ರವೇಶವಾಗಿದ್ದೀರಿ. ಇದೀಗ ನಿಮ್ಮ ಇಡೀ ಶರೀರವೀಗ ಬೆಳಕಿನ ಶರೀರವಾಗಿ ಪರಿವರ್ತನೆಯಾಗುತ್ತಿರುವುದನ್ನು ಗಮನಿಸಿ. ನಿಮ್ಮ ತಲೆಯ ಮೇಲೀಗ 2 ಫೀಟ್ ಮೇಲೆ ಸ್ವಯಂ ಪರಮೇಶ್ವರನ ಆಗಮನವಾಗಿದೆ. ಆ ಪರಮೇಶ್ವರನಿಂದ ಹೊರಟ ಬಿಳಿಯಾದ ಬೆಳಕಿನ ಕಿರಣಗಳೀಗ ನಿಮ್ಮ ಶರೀರದೊಳಗೆ ಪ್ರವೇಶವಾಗುತ್ತಿದೆ. ಸಹಸ್ರಾರದ ತುಂಬೆಲ್ಲ ಅನಂತ ಶಕ್ತಿಯ ಬೆಳಕನ್ನು ಗಮನಿಸಿ.
ನಿಮ್ಮ ತಲೆಯ ಭಾಗದಲ್ಲಿರುವ ಅನಂತ ಶಕ್ತಿಯನ್ನು ಗಮನಿಸುತ್ತಾ, ಬೆಳಕನ್ನು ಸ್ವೀಕರಿಸುತ್ತಾ, ಆ ಬೆಳಕೀಗ ನಿಮ್ಮ ಆತ್ಮ ಪ್ರವೇಶ ಮಾಡುತ್ತಿದೆ. ನಿಮ್ಮ ಆತ್ಮದಲ್ಲೀಗ ಜನ್ಮಾಂತರದ ದಿವ್ಯ ಶಕ್ತಿಗಳು ಜಾಗೃತವಾಗುತ್ತಿವೆ. ಆ ಬೆಳಕು ನಿಮ್ಮ ದೃಷ್ಟಿಯೊಳಗೆ ಪ್ರವೇಶವಾಗುತ್ತಿದೆ. ನಿಮ್ಮ ದೃಷ್ಟಿ ಈಗ ದಿವ್ಯ ದೃಷ್ಟಿಯಾಗಿ ಪರಿವರ್ತನೆಯಾಗುತ್ತಿದೆ. ನಿಮ್ಮ ಮುಖದ ಭಾಗದಲ್ಲಿ, ಕಂಠದಲ್ಲಿ ಅನಂತ ಬೆಳಕಿನ ಪ್ರವೇಶ. ನಿಮ್ಮ ಕಂಠದಲ್ಲೀಗ ಸ್ವಯಂ ಸರಸ್ವತಿ ವಿರಾಜಮಾನಳಾಗಿದ್ದಾಳೆ. ನಿಮ್ಮ ಕಂಠದಿಂದ ಹೊರಟ ಒಂದೊಂದು ಶಬ್ದಗಳೂ ಸಹ ಸತ್ಯವಾಗುತ್ತಿವೆ, ಶಕ್ತಿಶಾಲಿಯಾಗುತ್ತಿವೆ. ಆ ಬೆಳಕೀಗ ನಿಮ್ಮ ಹೃದಯ ಪ್ರವೇಶ ಮಾಡುತ್ತಿದೆ. ನಿಮ್ಮ ನಾಭಿಯಲ್ಲಿ, ಬೆನ್ನಿನ ಭಾಗದಲ್ಲಿ, ಎರಡೂ ಕೈಗಳಲ್ಲಿ, ನಿಮ್ಮ ಎರಡೂ ಕಾಲುಗಳಲ್ಲಿ ಆ ಪರಾತ್ಪರ ದಿವ್ಯ ಶಕ್ತಿಯ ಪ್ರವೇಶವನ್ನು ಗಮನಿಸಿ. ಆ ಬೆಳಕೀಗ ನೀವು ಕುಳಿತುಕೊಂಡಿರುವ ಕೋಣೆಯ ತುಂಬೆಲ್ಲ ತುಂಬಿಕೊಂಡಿದೆ. ಗಮನಿಸಿ. ಆ ಪವಿತ್ರತೆಯ ಬೆಳಕೀಗ ನಿಮ್ಮ ಮನೆಯ ತುಂಬ ತುಂಬಿಕೊಂಡಿದೆ. ಎಲ್ಲ ಕೋಣೆಗಳಲ್ಲಿ ಆ ಪರಮೇಶ್ವರನ ದಿವ್ಯ ಬೆಳಕು ತುಂಬಿಕೊಳ್ಳುತ್ತಾ ನಿಮ್ಮ ಮನೆ ಅನಂತ ಶಕ್ತಿಯಿಂದ ತುಂಬಿಕೊಳ್ಳುತ್ತಿದೆ. ಇದೀಗ ನಿಮ್ಮ ಚಿತ್ತವನ್ನು ಹೃದಯದತ್ತ ಕೇಂದ್ರೀಕರಿಸುತ್ತಾ ಹೃದಯಪೂರ್ವಕವಾಗಿ ಆ ಪರಮೇಶ್ವರನಿಗೆ ಧನ್ಯವಾದಗಳನ್ನು ಸಮರ್ಪಿಸಿ. ಹೇ ಪರಮೇಶ್ವರ, ಜಗದೀಶ್ವರ, ಸರ್ವೇಶ್ವರ, ನಿನಗೆ ನನ್ನ ಅನಂತ ಕೋಟಿ ನಮನಗಳು, ಧನ್ಯವಾದಗಳು. ನಿಮ್ಮ ತಂದೆ ತಾಯಿಗಳಿಗೂ ಮತ್ತೊಮ್ಮೆ ಧನ್ಯವಾದವನ್ನು ಸಮರ್ಪಿಸಿ. ನಿಮ್ಮ ಜೀವನದ ಎಲ್ಲ ಗುರುಗಳಿಗೂ ಧನ್ಯವಾದ ಹೇಳಿ.
ಕುಟುಂಬದ ಎಲ್ಲ ಸದಸ್ಯರಿಗೂ ಧನ್ಯವಾದ ತಿಳಿಸಿ. ಮನೆಯ ಅಕ್ಕಪಕ್ಕದವರಿಗೂ ಧನ್ಯವಾದ ಹೇಳಿ, ಯಾರು ಹೇಗೇ ಇರಲಿ. ನೀವು ಕಾರ್ಯನಿರ್ವಹಿಸುವ ಕಚೇರಿಯ ಎಲ್ಲರಿಗೂ ಧನ್ಯವಾದ ಹೇಳಿ. ನಿಧಾನಕ್ಕೆ ಸ್ವಲ್ಪ ತಲೆಯನ್ನು ಮೇಲಕ್ಕೆ ಮಾಡುತ್ತಾ ಭ್ರುಕುಟಿಯ ಮಧ್ಯದಲ್ಲಿ ವೀಕ್ಷಿಸಿ ಶೂನ್ಯ ಭಾವದಿಂದ. ನಿಧಾನಕ್ಕೆ ಎರಡು ಕೈಗಳನ್ನು ನಮಸ್ಕಾರ ಮುದ್ರೆಗೆ ತೆಗೆದುಕೊಂಡು ಬನ್ನಿ. ಎರಡು ಕೈಗಳನ್ನು ಜೋರಾಗಿ ಉಜ್ಜಿಕೊಳ್ಳುತ್ತಾ ಇಡೀ ಶರೀರದಲ್ಲಿ ಸ್ಪರ್ಶ ಮಾಡಿಕೊಳ್ಳಿ. ಎರಡು ಅಂಗೈಗಳನ್ನು ನೋಡುತ್ತಾ ಕಣ್ತೆರೆಯಿರಿ. ಎಲ್ಲರಿಗೂ ಶರಣು ಶರಣಾರ್ಥಿ. ಎಲ್ಲರಿಗೂ ಧನ್ಯವಾದ.